ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಗೋಣಿಕೊಪ್ಪ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶತಮಾನೋತ್ಸವ ಸಂಭ್ರಮಕ್ಕೆ ಎಲ್ಲ ರೀತಿಯ ಕೆಲಸಗಳು ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಹಳೆಯ ಹಿರಿಯ ವಿದ್ಯಾರ್ಥಿಗಳು ಫುಟ್ಬಾಲ್ ಟೂರ್ನಮೆಂಟನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಈ ಒಂದು ಶಾಲಾ ಮೈದಾನದಲ್ಲಿ ಸಾಕಷ್ಟು ತಂಡಗಳು 2 ದಿನಗಳ ಕಾಲ ಪಂದ್ಯಾವಳಿಯಲ್ಲಿ ಭಾಗವಹಿಸ್ತವೆ. ಬನ್ನಿ, ನಾವು ಈ ಒಂದು ಏನು ಕ್ರೀಡಾ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳಿದ್ದಾರೆ, ಎಷ್ಟು ತಂಡಗಳು ಭಾಗವಹಿಸ್ತವೆ, ಯಾವ ರೀತಿಯ ಕಾರ್ಯಕ್ರಮ ಆಯೋಜನೆ ಆಗುತ್ತೆ ಅನ್ನೋದನ್ನು ತಿಳ್ಕೊಂಡು ಬರೋಣ.
ಎಲ್ರಿಗೂ ನಮಸ್ಕಾರ. ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಗೋಣಿಕೊಪ್ಪಲು ಇದರ ಶಾಲಾ ಶತಮಾನ ಅಂಗವಾಗಿ ನಾಳೆ ಸೆವೆನ್ಸ್ ಓಪನ್ ಫುಟ್ಬಾಲ್ ಪಂದ್ಯಾವಳಿಯು ದಿನಾಂಕ 25 ಮತ್ತು 26 ನಡೆಯಲಿದೆ. ಒಟ್ಟು 16 ತಂಡಗಳು ಭಾಗವಹಿಸಲಿದೆ. ಬೆಳಗ್ಗೆ 10:30 ಗಂಟೆಗೆ ಮ್ಯಾಚ್ ಸ್ಟಾರ್ಟ್ ಆಗಲಿದೆ. ಇವತ್ತು ನನ್ನ ಜೊತೆ ಶಾಲಾ ಮುಖ್ಯೋಪಾಧ್ಯಾಯರಾದ ಕುಮಾರ್ ಸಾರು ಮತ್ತು ನಮ್ಮ ಗುರುಗಳಾದ PT master, ನಮ್ಮ ಮೆಚ್ಚಿನ ದೇವೇಶ್ ಸರ್ ಇದ್ದಾರೆ. ಜೊತೆಯಲ್ಲಿ ನಮ್ಮ ಕ್ರೀಡಾ ಸಮಿತಿ ಎಲ್ಲರೂ ಇದ್ದಾರೆ. ಈ ಒಂದು ಮ್ಯಾಚ್ ನಾಳೆ ನಾಕೌಟ್ ಮ್ಯಾಚ್ ಇದೆ. ಸಂಡೇ ಫೈನಲ್ ಮ್ಯಾಚು ಮತ್ತು ಸೆಮಿಫೈನಲ್ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಆ ದಿನ ನಮ್ಮ ಮೆಚ್ಚಿನ ದೇವೇಶ್ ಸರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇದೆ. ಜೊತೆಯಲ್ಲಿ ಬಾಲೆ ಮಾಡ್ತಾರೆ ಇದೇ ಹಳೆಯ ವಿದ್ಯಾರ್ಥಿಯಾದ ಬಾಲೆಯಾಡ ಸುಬ್ರಹ್ಮಣ್ಯ ಅವರು ನಿವೃತ್ತ ಆರ್ಮಿ ಆಫೀಸರು, ಕರ್ನಲ್ ಆಗಿದ್ದರು. ಮತ್ತು ಅವರು 9 ವರ್ಷ ನಮ್ಮ ಭಾರತೀಯ ಹಾಕಿ ತಂಡದಲ್ಲಿ ಒಲಿಂಪಿಕ್ ಕೂಡ ಮ್ಯಾಚ್ ಆಡಿದ್ದಾರೆ. ಅವರಿಗೊಂದು ಸನ್ಮಾನ ಕಾರ್ಯಕ್ರಮ ಇಟ್ಟಿದ್ದೀವಿ. ಆದ್ದರಿಂದ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಯಾಕಂದರೆ ನಮ್ಮ ಮೆಚ್ಚಿನ ದೇವೇಶ್ ಸರಿಗೆ ಸನ್ಮಾನ ಮಾಡಲಾಗ್ತಿದೆ. ಈ ಒಂದು ಕಾರ್ಯಕ್ರಮ ಮಿಸ್ ಮಾಡಬೇಡಿ. ಜೊತೆಯಲ್ಲಿ ನಮ್ಮ ಸೇನೆಯಲ್ಲಿ ಡ್ಯೂಟಿ ಮಾಡಿದ ನಮ್ಮ ಹಳೆ ವಿದ್ಯಾರ್ಥಿ ಆಗಿರುವ BK Subrahmanya ಅವರನ್ನ ಸನ್ಮಾನ ಮಾಡ್ತಾ ಇದ್ದೀವಿ ಆ ಫೈನಲ್ ದಿನ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ. ನಾನು ಮಣಿಕಂಠ KG, ಮಾಜಿ ಸೈನಿಕರು, ಶಾಲಾ ಶತಮಾನ ಸಮಿತಿಯ ಕ್ರೀಡಾ ಸಮಿತಿಯ ಅಧ್ಯಕ್ಷನಾಗಿದ್ದೀನಿ. ನನಗೆ ಈ ಒಂದು ದೊಡ್ಡ ಒಂದು ಈ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ, ಜವಾಬ್ದಾರಿಯುತ ಸ್ಥಾನ ಕೊಟ್ಟಿದ್ದಾರೆ. ಇಲ್ಲಿ ನನ್ನ ಜೊತೆ ಈ ಸಮಿತಿಯಲ್ಲಿ ಕೆಲಸ ಮಾಡಿ ಇವರೆಲ್ಲ ಇದ್ದಾರೆ. ಈಗ ನಾವು ಹೇಳ್ದಂಗೆ ಈ ಸಮಿತಿಯಲ್ಲಿ ನಾವು ನಾಳೆಯಿಂದ ಸೆವೆನ್ಸ್ ಓಪನ್ ಫುಟ್ಬಾಲ್ ಮ್ಯಾಚು, ಅದಲ್ಲದೆ 31 ಈ ತಿಂಗಳಲ್ಲಿ ನಮ್ಮ ಹಳೆಯ ವಿದ್ಯಾರ್ಥಿಗಳು ಮತ್ತು ಪೋಷಕರು ಮತ್ತು ಸಾರ್ವಜನಿಕರಿಗೆ ವಿವಿಧ ಕ್ರೀಡಾ ಸ್ಪರ್ಧೆಗಳನ್ನು ನಾವು ಇಟ್ಟಿದ್ದೀವಿ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಈ ಒಂದು ಫುಟ್ಬಾಲ್ ಮ್ಯಾಚಿಗೆ ಪ್ರಾಯೋಜಕರಾಗಿ ಮೊದಲ ಪ್ರೈಸಾಗಿ ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿ, ಅವರು ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದರು, ನನ್ನ ಕ್ಲಾಸ್ಮೇಟ್ ಕೂಡ ದಿವಂಗತ ಅನಿಲ್ ಕುಮಾರ್ ಅವರು. ಅವರ ಜ್ಞಾಪಕಾರ್ಥವಾಗಿ ಅವರ ತಾಯಿ ಶ್ರೀಮತಿ ಜಾನಕಿ ಅವರು ಫಸ್ಟ್ ಪ್ರೈಸ್ ಕೊಟ್ಟಿದ್ದಾರೆ. ಎರಡನೇ ಪ್ರೈಸನ್ನು ಶಾಸ್ತಾ ಇಂಡಸ್ಟ್ರೀಸ್ ಮತ್ತು ನಮ್ಮ ಮೀನು ವ್ಯಾಪಾರಿ ಮುಂಬೈ ಅವರಿಗೆ ಕೊಟ್ಟಿದ್ದಾರೆ. ಮೂರನೇ ಪ್ರೈಸನ್ನು ನಾನು ಕೆಲಸ ಮಾಡ್ತಿರೋ ಸಂಸ್ಥೆ GP Harikranti ಅಂತ ಪಂಜಾಬ್ ಬೇಸ್ ಕಂಪನಿ, ಅವರು ಕೂಡ ಮೂರನೇ ಪ್ರೈಸ್ ಕೊಟ್ಟಿದ್ದಾರೆ. ಎಲ್ಲರ ಸಹಭಾಗಿತ್ವದಿಂದ ನಾವು ಈ ಒಂದು ಮ್ಯಾಚನ್ನು ಶುರು ಮಾಡ್ತಾ ಇದ್ದೀವಿ. ನಾಳೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಇದಲ್ಲದೆ ಕಳೆದ ಒಂದು 6 ತಿಂಗಳ ಬ್ಯಾಕಲ್ಲಿ 80s primary group ಅಂತ ಒಂದು ವಾಟ್ಸಪ್ ಗ್ರೂಪ್ ಮಾಡಿದರು ನಮ್ಮ ಒಂದು ಕಿರಿಯ ವಿದ್ಯಾರ್ಥಿಗಳು. ಅದರಲ್ಲಿ ಕಿರಣ್, ಮುಸ್ತಫಾ ಮತ್ತು ನಮ್ಮ ಹಳೆ ವಿದ್ಯಾರ್ಥಿಗಳು ತುಂಬ ಜನ ಇದ್ದಾರೆ ಅದರಲ್ಲಿದ್ದಾರೆ. ಅವರು ನಮ್ಮನ್ನು ಆ ಗ್ರೂಪಿಗೆ ಸೇರಿಸಿದ ಮೇಲೆ ಆ ಗ್ರೂಪು ಒಂದು ಕೆಲಸ ಮಾಡ್ತಾ ಮಾಡ್ತಾ ನಮಗೆ ಆಗ ಗೊತ್ತಾಯಿತು ನಮ್ಮ ಶಾಲೆ ಶತಮಾನೋತ್ಸವ ಈ ವರ್ಷ ನಡೀತಾ ಉಂಟಂತೇಳಿ. ಆವಾಗ ನಾವು ಸ್ವಲ್ಪ ಜನ ಕನೆಕ್ಟ್ ಮಾಡ್ತಾ ಮಾಡ್ತಾ ಆ ಒಂದು 30 ಜನದ ಗ್ರೂಪು 50 800 ಜನ ಆಗಿದ್ದಾರೆ. ತುಂಬ ಜನರಿಗೆ ತಲುಪಿದೆ ಈ ವಿಚಾರಗಳು. ಆದ್ದರಿಂದ ಈ ಒಂದು ಭಾನುವಾರದ 26ನೇ ತಾರೀಕು ನಡೆಯುವ ಫೈನಲ್ ಮ್ಯಾಚಿಗೂ ಮತ್ತು 2ನೇ ತಾರೀಕಿನಂದು ನಡೆಯುವ ನಮ್ಮ ಶಾಲಾ ಶತಮಾನೋತ್ಸವ ದೊಡ್ಡ ಸಂಭ್ರಮಕ್ಕೆ ತಾವೆಲ್ಲ ಹಾಜರಾಗಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಯಾಕಂದರೆ ನಾವು ಮತ್ತೊಮ್ಮೆ ಶಾಲೆಗೆ ಬರಬೇಕು, ಶಾಲೆಯ ಹಳೆಯ ನೆನಪನ್ನು ಮೆಲುಕು ಹಾಕುವ. ಆದ್ದರಿಂದ ತಮ್ಮನ್ನು ಎದುರು ನೋಡ್ತಾ ಇದ್ದೀವಿ. ಎಲ್ಲರೂ ಖಂಡಿತವಾಗಿ ಎಲ್ಲಿ ದೂರವಿದ್ದರೂ ಕೂಡ ಈ ಒಂದು ಹಬ್ಬವಾಗಿ ನಾವು ಆಚರಿಸುವ. ಮತ್ತೊಮ್ಮೆ ಶಾಲೆಗೆ ಬನ್ನಿ, ಯಾರಿಗೂ ಟಿಫಿನ್ ತರಬೇಡಿ. ಇಲ್ಲಿ ಎಲ್ಲ ಊಟ ಕಾರ್ಯಕ್ರಮ ಎಲ್ಲ ಇದೆ. ಬೆಳಗಿನಿಂದ ಸಂಜೆವರೆಗೆ ನಮ್ಮ ಜೊತೆ ಎಲ್ಲರೂ ಎಂಜಾಯ್ ಮಾಡುವ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ.
ನನ್ನ ಹೆಸರು ಕುಮಾರ್ HK, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಹಿರಿಯ ಮುಖ್ಯ ಶಿಕ್ಷಕ ಹಾಗೂ ಈ ಶತಮಾನೋತ್ಸವ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ನಮ್ಮ ಶಾಲೆ ಪ್ರಾರಂಭವಾಗಿ 108 ವರ್ಷಗಳಾಗಿದೆ. ಈ ಒಂದು ಸಂದರ್ಭದಲ್ಲಿ ಶತಮಾನೋತ್ಸವ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಎಲ್ಲ ಗ್ರಾಮಸ್ಥರು, ಹಿರಿಯರು, ಹಿರಿಯ ವಿದ್ಯಾರ್ಥಿಗಳು ಅವರೆಲ್ಲರೂ ಸೇರಿ ಒಟ್ಟಾಗಿ ಸೇರಿ ಒಂದು ಸಂಭ್ರಮವನ್ನು ಆಚರಣೆ ಮಾಡಲಿಕ್ಕೆ ಸಲುವಾಗಿ ಇಲ್ಲಿ ಸೇರಿಕೊಂಡಿದ್ದೇವೆ. ಈ ಎಲ್ಲ 100 ವರ್ಷದಲ್ಲಿ ಇದ್ದಂಥ ಈಗ ಇರುವಂಥ ಈಗಾಗಲೇ 92 ಈ ವರ್ಷ ವಯಸ್ಸಾಗಿರುವಂಥ ಮುಖ್ಯ ಶಿಕ್ಷಕರು ಸಹಿತ ಇಲ್ಲಿ ಬರ್ತಾ ಇದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ. ಅದೇ ರೀತಿಯಲ್ಲಿ ನಮ್ಮ ಒಂದು ಕ್ರೀಡಾಕೂಟವನ್ನು ಶತಮಾನೋತ್ಸವ ಪ್ರಯುಕ್ತ ಕ್ರೀಡಾಕೂಟವನ್ನು ನಾಳೆ ಇನಾಗ್ರೇಷನ್ ಆಟವನ್ನು, ಕಾಲ್ಚೆಂಡು ಆಟವನ್ನು ಆಡಲಿಕ್ಕೆ ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಆ ಒಂದು ಕಾರ್ಯ ಯಶಸ್ವಿಯಾಗಿ ನಡೀಲಿ. ಎಲ್ಲ ಹಳೆ ವಿದ್ಯಾರ್ಥಿಗಳು, ಗ್ರಾಮಸ್ಥರು, ಇಡೀ ಗೋಣಿಕೊಪ್ಪ ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದು ಈ ಆಟವನ್ನು ಸವಿಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ 2ನೇ ತಾರೀಕು ನಡೆಯುವಂಥ 31ನೇ ತಾರೀಕು ನಡೆಯುವಂಥ ಪೋಷಕರ ಒಂದು ಸ್ಪೋರ್ಟ್ಸ್ಗೂ ಸಹಿತ ಎಲ್ಲರೂ ಹಾಜರಾಗಬೇಕು. ಹಾಗೆಯೇ 32ನೇ ತಾರೀಕಿಗೆ ನಡೆಯುವಂಥ ಶಾಲಾ ಶತಮಾನೋತ್ಸವ ಸಂಭ್ರಮದ ದೊಡ್ಡ ಕಾರ್ಯಕ್ರಮದಲ್ಲಿ ಎಲ್ಲರೂ ಮೆರವಣಿಗೆಯಿಂದ ಹಿಡಿದು ರಾತ್ರಿ 11 ಗಂಟೆವರೆಗೆ ನಡೆಯುವಂಥ ಎಲ್ಲ ಕಾರ್ಯಕ್ರಮ ಸಕ್ರಿಯ ಭಾಗವಹಿಸಬೇಕು ಅಂತೇಳಿ ಹಳೆ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಮತ್ತು ಎಲ್ಲ ಸರ್ವರನ್ನು ನಾವು ಕೇಳ್ಕೊಳ್ತಾ ಈ ಒಂದು ನನ್ನ ಮಾತನ್ನು ಮುಗಿಸ್ತೇನೆ.
ಹೆಲೋ, ನಾನು ಕೊಂಡಿಜಮಂಡ ಪಲ್ಲವಿ ಸತೀಶ್. ಇದು Kodagu Dhwani digital media. Like, share and subscribe ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.